ತುಂಬ ಜನ ನನಗೆ ಮೆಸೇಜ್ ಮಾಡಿ ಕೇಳಿದ್ರಿ, ಜಯ ಹೊರಗಡೆ ಸಿಗುವಂಥ ಪುಳಿಯೋಗರೆ ಪೌಡರ್ನ ಇಟ್ಕೊಂಡು ಯಾವ ರೀತಿ ಎಣ್ಣೆ ಇಲ್ಲದೆ ಪುಳಿಯೋಗರೆನೇ ಮಾಡಬೇಕು ಅಂತ. ಸೊ ಹಾಗಾದರೆ ನೋಡೋಣ ಬನ್ನಿ, ಎಣ್ಣೆ ಇಲ್ಲದೆ ಹೊರಗಡೆ ಮಾರ್ಕೆಟಲ್ಲಿ ಸಿಗೋ ಪುಳಿಯೋಗರೆ ಪೌಡರ್ನ ಯೂಸ್ ಮಾಡಿಕೊಂಡು ಹೇಗೆ ಮಾಡೋದಂತ. ನಾನು ಇಲ್ಲಿ ಯೂಸ್ ಮಾಡ್ತಾ ಇರೋದು MTR puliyogare powder. ನೀವು ಯಾವ್ದು ಬೇಕೋ ನಿಮಗೆ ಇಷ್ಟ ಆಗಿರೋದನ್ನ ಯೂಸ್ ಮಾಡ್ಬೋದು. ಹಾಗಾದರೆ ಸ್ಟಾರ್ಟ್ ಮಾಡೋಣ ಬನ್ನಿ.
Hi guys, welcome back to my channel Zero Oil Cooking. ನಾನು ನಿಮ್ಮನೆ ಹುಡುಗಿ ಜಯಪ್ರದ. ತುಂಬ ಜನ ನನಗೆ ರಿಕ್ವೆಸ್ಟ್ ಮಾಡಿದ್ರಿ, ಮ್ಯಾಮ್ ಹೊರಗಡೆ ಔಟ್ಸೈಡ್ ಸಿಗುವಂಥ ಪುಳಿಯೋಗರೆ ಪೌಡರ್ನ ಇಟ್ಕೊಂಡ್ಬಿಟ್ಟು ಯಾವ ರೀತಿ ಎಣ್ಣೆ ಇಲ್ಲದೆ ನಾವು ಪುಳಿಯೋಗರೆನ ಮಾಡೋದು ಅಂತ ತಿಳಿಸ್ಕೊಡಿ ಜಯ ಅವರೇ ಅಂತ ನನಗೆ ತುಂಬ ಜನ ಪರ್ಸ್ನಲಾಗಿ ಮೆಸೇಜ್ ಮಾಡಿದ್ರಿ. ಅದಕ್ಕೋಸ್ಕರ ನಾನು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಸೊ ಫಸ್ಟ್ ನಾನಿಲ್ಲಿ ಬೇಸಿಕ್ ಒಗ್ಗರಣೆ ಐಟಮ್ಸ್ಗಳೇನಿದೆ, ಜೀರಿಗೆ, ಸಾಸಿವೆ, ಕಡಲೆಬೇಳೆ, ಮೆಂತೆಕಾಳು ಅದನ್ನೆಲ್ಲ ನಾನಿಲ್ಲಿ ಹಾಕ್ಕೊತಾ ಇದ್ದೀನಿ. ಸೊ ಅದೆಲ್ಲನೂ ಚಟಪಟ ಅನ್ನೋವರೆಗೂ ನಾವಿಲ್ಲಿ ಅದನ್ನು ಬೇಯಿಸ್ಕೋಬೇಕಾಗತ್ತೆ. ಮತ್ತು ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ಫ್ರೆಂಡ್ಸ್ಗೆಲ್ಲನೂ ಶೇರ್ ಮಾಡಿ. ಎಣ್ಣೆ ಇಲ್ಲದೆ ಯಾವ ರೀತಿ ಅಡುಗೆ ಮಾಡೋದು, ಅದರ ಬೆನಿಫಿಟ್ಸ್ಗಳೆಲ್ಲನೂ ನಾನು ನಿಮಗೆ ಪ್ರತಿಯೊಂದು ವೀಡಿಯೋದಲ್ಲೂ ತಿಳಿಸ್ತಾ ಹೋಗ್ತೀನಿ. ಸೊ ಇಲ್ಲಿ ನೋಡಿ, ಈರುಳ್ಳಿನ ಹಾಕ್ಕೊಂಡಿದ್ದೀನಿ. ಸೊ ಈರುಳ್ಳಿನ ಸ್ವಲ್ಪ ಫ್ರೈ ಮಾಡಿದ್ಮೇಲೆ ನಾನು ಅದಕ್ಕೆ ಏನು ಮಾಡ್ತೀನಿ ಅಂತಂದರೆ ಸ್ವಲ್ಪನೇ ಸ್ವಲ್ಪ ನೀರನ್ನ ಆ್ಯಡ್ ಮಾಡ್ಕೊತೀನಿ. ಜಾಸ್ತಿ ಮಾಡ್ಕೋಬಾರ್ದು. ಜಾಸ್ತಿ ಮಾಡ್ಕೊಂಡ್ರೆ ಏನಾಗುತ್ತೆ, ಸುಮ್ಮನೆ ನೀರು ನೀರು ಥರ ಆಗ್ಬಿಡತ್ತೆ ಅದು. ಸೊ ಆ ಥರ ಎಲ್ಲ ಮಾಡ್ಕೋಬಾರ್ದು. ಅದೊಂದು ಸ್ವಲ್ಪ ಬಾಯ್ಲ್ ಆಗಕ್ಕೆ ಬಿಡಬೇಕು ಈರುಳ್ಳಿ. ಅದರದ್ದೆಲ್ಲ ಹಸಿ ವಾಸನೆ ಹೋದ್ಮೇಲೆ ನಾನಿಲ್ಲಿ ಮೆಣಸಿನ್ಕಾಯಿನ ಆ್ಯಡ್ ಮಾಡ್ಕೊತಾ ಇದ್ದೀನಿ, ಕೆಂಪು ಮೆಣಸಿನ್ಕಾಯಿ. ನೀವು ಈರುಳ್ಳಿ ಯೂಸ್ ಮಾಡ್ಬೋದು, ಮಾಡದೇ ಇರ್ಬೋದು, ಅದು ಆಪ್ಷನಲ್ಲು. ನಾನಿಲ್ಲಿ ಯೂಸ್ ಮಾಡಿ ತೋರಿಸ್ತಾ ಇದ್ದೀನಿ. ಓಕೆ, ಅದಾದಮೇಲೆ ನಾನಿಲ್ಲಿ MTR puliyogare ಪೌಡ್ರನ್ನ ಯೂಸ್ ಮಾಡ್ಕೊಂಡಿದ್ದೀನಿ. ನಾವೇನು ರೈಸ್ ಕ್ವಾಂಟಿಟಿ ತೊಗೊಂಡಿರ್ತೀವಲ್ಲ, ಅದಕ್ಕೆ ಅನುಗುಣವಾಗಿ ನೀವು ಪೌಡ್ರನ್ನ ಹಾಕ್ಕೋಬೇಕು. ಸೊ ನೋಡಿ, ಸ್ವಲ್ಪ ನೀರಿರಬೇಕಾದ್ರೇ ನಾನು ಪುಳಿಯೋಗರೆ ಪೌಡ್ರನ್ನ ಹಾಕ್ಕೊಂಡಿದ್ದೀನಿ. ಮತ್ತು ಅದನ್ನ ಚೆನ್ನಾಗಿ ಪೇಸ್ಟ್ ಥರ ರೆಡಿ ಮಾಡ್ಕೊತಾ ಇದ್ದೀನಿ. ಸೊ ಆ ಥರ ಪೇಸ್ಟ್ ಥರ ರೆಡಿ ಆದಮೇಲೆ ನಾನು ಇಲ್ಲಿ ಏನು ಮಾಡ್ತಾಯಿದ್ದೀನಿ, ಅನ್ನನ ಹಾಕ್ತಾ ಇರೋದು. ಸೊ ಆಲ್ರೆಡಿ ಮಾಡಿಟ್ಕೊಂಡಿರೋ ರೈಸ್ ಇದೆ. ಸೊ ನಾನು ಅದನ್ನು ಇಲ್ಲಿ ಯೂಸ್ ಮಾಡ್ತಾಯಿದ್ದೀನಿ. ಸೊ ಯೂಸ್ ಮಾಡಿಬಿಟ್ಟು ಚೆನ್ನಾಗಿ ಕಲಿಸ್ಬೇಕು. ಒಲೆ ಬಂದುಬಿಟ್ಟು ಸಿಮ್ಮಲ್ಲಿರಬೇಕು, ಜಾಸ್ತಿ ಉರಿ ಇಟ್ಕೊಳ್ಳೋಕೆ ಹೋಗಬೇಡಿ. ಯಾಕಂದರೆ ಎಣ್ಣೆ ಇಲ್ಲ ಮತ್ತು ನೀರು ಕೂಡ ಕಡಿಮೆ ಇರೋದ್ರಿಂದ ಹೊತ್ಕೊಂಡು ಹೋಗೋ ಚಾನ್ಸಸ್ ಇರುತ್ತೆ, ಹೊತ್ತಿರೋ ಸ್ಮೆಲ್ ಕೂಡ ಬರುತ್ತೆ. ಸೊ ಅದಕ್ಕೋಸ್ಕರ ಏನು ಮಾಡಬೇಕು, ಚಿಕ್ಕದಾಗಿರೋ ಉರಿಯಲ್ಲೇ ಇಟ್ಕೊಂಡ್ಬಿಟ್ಟು ನೀಟಾಗಿ ರೈಸ್ನ ಯಾವುದೇ ರೀತಿಯಾದಂಥ ಗಂಟು ಇಲ್ದಂಗೆ ನಿಧಾನಕ್ಕೆ ಕಲಿಸ್ಕೊಳ್ಳಿ. ಆಮೇಲೆ ಉಪ್ಪು ನಿಮಗೆ ಕಡಿಮೆ ಅನಿಸಿದೆ ಅಂತಂದರೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳಿ. ಸೊ ನಾನು ಈರುಳ್ಳಿ ಹಾಕಿದಾಗೆ ಉಪ್ಪು ಹಾಕಿದ್ದೆ, ಬಟ್ ಆದರೂ ನಂಗೆ ಯಾಕೋ ಉಪ್ಪು ಕಡಿಮೆ ಅನ್ನಿಸ್ತು. ಇವನ್ ರೈಸ್ಗೂ ಹಾಕಿರ್ತೀವಿ. ಸೊ ನೋಡಿಬಿಟ್ಟು ನಿಮ್ಮ ಉಪ್ಪು ಇದನ್ನು ರುಚಿಗೆ ತಕ್ಕಷ್ಟು ನೀವು ಅಡ್ಜಸ್ಟ್ ಮಾಡ್ಕೋಬೇಕು. ಸೊ ನೋಡಿ, ಈ ಥರ ನೀಟಾಗಿ ಕಲಿಸ್ಕೊಳ್ಳಿ. ಸೊ ಇದೇನು ಗೊತ್ತಾ, ನಾರ್ಮಲ್ ನಾವು ಎಣ್ಣೆ ಹಾಕಿ ಮಾಡೋಕ್ಕಿಂತ ಮತ್ತು ಮನೆಯಲ್ಲೇ ಅದು ಪುಳಿಯೋಗರೆ ಪೇಸ್ಟ್ ರೆಡಿ ಮಾಡ್ಕೊಂಡು ಮಾಡೋಕ್ಕಿಂತನೂ ಸಖತ್ತಾಗಿ ಟೇಸ್ಟ್ ಬಂದಿತ್ತು. ನಾನು ಇದನ್ನು ಫಸ್ಟ್ ಟೈಮ್ ಟ್ರೈ ಮಾಡಿದ್ದು, ಸೂಪರ್ ಡೂಪರ್ ಅನ್ನಿಸ್ತು. ನಾವು ಯಾಕಂದರೆ ಮನೆಯಲ್ಲೇ ಪೇಸ್ಟ್ ರೆಡಿ ಮಾಡ್ಕೊಂಡು ಮಾಡ್ತಾಯಿದ್ವಿ. ಫಸ್ಟ್ ಟೈಮ್ ನಾನು ಪುಳಿಯೋಗರೆ ಪೌಡ್ರ್ ತೊಗೊಂಡು ಬಂದು ಈ ಥರ ಮಾಡಿರೋದು. ಸೊ ಸೂಪರ್ ಅಂದರೆ ಸೂಪರ್ ಆಗಿತ್ತು ಟೇಸ್ಟ್. ನಂಗೆ ಆ್ಯಕ್ಚುಲಿ ಟ್ರೆಡಿಷ್ನಲ್ ವೇಗಿಂತ ಇದೇ ಜಾಸ್ತಿ ನಂಗೆ ಇಷ್ಟ ಆಗಿಬಿಡ್ತು. ಆ ರೇಂಜಿಗೆ ಟೇಸ್ಟ್ ಇತ್ತು, ಸಖತ್ತಾಗಿತ್ತು. ಇವನ್ ನಮ್ಮ ಮನೇಲಿ ಕೂಡ ಎಲ್ಲರೂ ಸಖತ್ತಾಗಿ ಇಷ್ಟಪಟ್ಟರು, ಸೂಪರಾಗಿತ್ತು. ಅದು ಬೆಳಗ್ಗೆ ಬೆಳಗ್ಗೆ ನಾವು ಮಾಡಿದ್ವಿ, ಅಂದರೆ ಬೆಳಗ್ಗೆ ಅಂದರೆ ಟಿಫನಿಗೆ ಮಾಡಿದ್ವಿ. ಸೊ ಮಾರ್ನಿಂಗ್ ಚಳಿಗೆ ಈ ಬಿಸಿ ಬಿಸಿ ಪುಳಿಯೋಗರೆ ಸಖತ್ ಟೇಸ್ಟಿ ಅನ್ನಿಸ್ತು. ಸೊ ನಾನು ಇಲ್ಲಿ ಏನು ಮಾಡ್ತಾಯಿದ್ದೀನಿ ಅಂದರೆ ಹಸಿ ತೆಂಗಿನಕಾಯಿನ ಹಾಕ್ತಾಯಿದ್ದೀನಿ. ನೆನ್ಪಿಟ್ಕೊಳ್ಳಿ, ಹಸಿ ತೆಂಗಿನಕಾಯಿ ಯಾವಾಗಲೂ ನಿಮಗೆ
ಎಣ್ಣೆ ಅಂಶನ ರೀಪ್ಲೇಸ್ ಮಾಡುತ್ತೆ, ಟೇಸ್ಟಲ್ಲಿ ಯಾವುದೇ ರೀತಿ ತೊಂದರೆ ಆಗಲ್ಲ. ಅದಕ್ಕೋಸ್ಕರ ಹಸಿ ತೆಂಗಿನಕಾಯಿನ ಯೂಸ್ ಮಾಡ್ತಾ ಇರೋದು. ಅದು ಕೂಡ ನಿಮ್ಗೆ ಆಪ್ಷನಲ್ಲು. ಸೊ ಇದೆಲ್ಲ ರೆಡಿ ಆದಮೇಲೆ ಸರ್ವಿಂಗ್ ಬೌಲ್ಗೆ ಹಾಕ್ಕೊಂಡೆ ಸೌತೆಕಾಯಿ ಸಾರು, ಪುಳಿಯೋಗರೆ ಮತ್ತು ಇಡ್ಲಿ ಮತ್ತು ಸಲಾಡ್. ಸೊ ಸೌತೆಕಾಯಿ ಸಾಂಬಾರನ್ನ ಯಾವ ಥರ ಮಾಡೋದು ಅನ್ನೋದನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸಿದ್ದೀನಿ. ವಿಡಿಯೋನ ನೋಡಿ ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಆ್ಯಂಡ್ ಶೇರ್ ಮಾಡಿ. Love you all, bye.